ಫುಲ್ ಪವರ್ ಐತಿ ಗಡಿ, ಅದು ಮಾರ್ಗದ ಬಾರಿಸಿದ ಗಡಿ ಐತಿ ಅಪ್ಪ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ನೇರವಾಗಿ ಯಾರು ಕಲಾವಿದ್ರು ಇರ್ತಾರಲ್ಲ, ಕಲೆಗೊಂದು ಬೆಲೆ ಐತಿ,
ಕೈ ಬರ್ದಂಗ ಮಾತಾಡ್ಬೇಕ.
ಕಲೆಗೆ ಬೆಲೆ ಐತಿ.
ಹೌದು,
ಸರ್ ನಾನು I serial ರೀ ಜವಾರಿ ಹೂ ಹೇಳ್ರಿ ನಾ.
ಹೌದು.
ಇರ್ಲಿ, ಹೌದಿಲ್ಲ?
ಹಾ ಹಾ
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತು ಕಲೆಗೆ ಬೆಲೆ ಅದ ಯಾರಾಗ್ಲಿ.
ಹೌದು.
ಇವತ್ತು 18 ಮಹಾಪುರಾಣಗಳಲ್ಲಿ ಇವತ್ತು ಹಾಡ ಹಾಡ್ಬೇಕಾದ್ರೆ ಟೇಬಲ್ ಮೇಲೆ ದಿಂಬು ಕಟ್ಟಿ ಬರ್ದಿದ್ದು ಸಿದ್ದನಗೌಡರ ಆಶೀರ್ವಾದ ಪೈಲ ಬರ್ದಿದ್ದು.
ಹಾ
ನಾನು
ಹೌದು.
ಎಲ್ಲರಿಗೂ ದೇವರೊಂದು ಕಲಾ ಕೊಟ್ಟನ. ಆದ್ರೆ ಇದು ಹೆಲಿಕಾಪ್ಟರ್ ನಿನಗೆ ಹೆಚ್ಚಲ್ಲ, ನಿಂದ ಹರಣ್ಯ ಹಿಂದೆ ಬಿತ್ತು ಹೆಲಿಕಾಪ್ಟರ್.
ಹಾ ಅಯ್ಯ, ಇದು ಬೆಂಕಿ ಅಂತ ಹುಡುಕ್ಯಾಕೊಂಡ್ ಬಂದ ಇದನ್ನ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತವರು ಸರಿಜೋಡಿ ಕಲಾವಿದರು ಹೇಳಿದ್ರು, ಅವರು ಕಾಲನಾಮಕ ಪರಮಾತ್ಮ ಐತತ್ತ, ಅವನಿಂದ ಬ್ರಹ್ಮಾಂಡ ಆಗ್ಯದತ್ತ.
ಹಾ ಏನಂತ ಏನಂತ? ಹಾ ಆಗ್ಯದ.
ಹೌದಿಲ್ಲ?
ಹಾ
ಅದಕ್ಕೆ ನಾವು ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತು ನೀವು ಮಾಡುವಂತದೆಲ್ಲ ಐಕ್ಯ ಮತ್ತಂದ್ರೆ ಇದ್ದದೆಲ್ಲ ಹಾಳಾಗೋಗೈತಿ.
ಹೆಂಗ್ರಿಪ್ಪ? ಎಲ್ಲ ಸತ್ ಹೋಗೈತೆ.
ಹಾಳಾಗಿ ಹೋಗಿದ್ದನ್ನ ಉದ್ಧಾರ ಮಾಡಿದಕ್ಕೆ ನಮ್ಮ ಲಕ್ಷ್ಮೀದೇವಿ ಮಾಡ್ಯಾಳ.
ಹಾ ಯಾರ? ನಮ್ಮವ್ವ.
ಲಕ್ಷ್ಮೀ ದೇವಿಯಿಂದ ಅದು ಬ್ರಹ್ಮಾಂಡ ಆಗಿ ಜಗತ್ತಿನೊಳಗ ಉಳದದಂತೇಳಿ ಇವತ್ತು ನಾವು ಹೇಳ್ತೀವಿ.
ಹಾ ಹೌದಾ?
ನೀವು ಮಾಡಿದೆಲ್ಲ ಹಾಳಾಗಿ ಹೋಯ್ತ, ನಿಮ್ಮ ಅಪ್ಪ ಮಾಡಿದ ಹಾಳಾಗಿ ಹೋಯ್ತು, ನಾವು ಮುಂದುವರಿಸಿ ನಮ್ಮಿಂದ ಬ್ರಹ್ಮಾಂಡ ಆಗಿ.
ಎಲ್ಲ ಹೋಗೈತಿ. ಮತ್ತೆ ಉಳ್ದೈತಿ ಊರ್ದ. ಹಾ ಆಗೈತೆ ಆಗೈತಿ.
ನೀವು ಮಾಡಿದ ಹಾಳಾಗೈತಿ, ನೀವು ಮಾಡಿದ್ದನ್ನ ಹಾಳಾಗಿ ಹೋದದ್ದ ನಾವು ಮುಂದುವರಿಸಿವಿ.
ಹಾ
ಅಲ್ಲಿ ಕೇಳ್ಬೋದು ಅವರು, ರೈತರ ಮಾಲಕರು ಕೇಳ್ಬೋದು,
ಹಾ ಕೇಳ್ತಾರ ಭಾಳ ಶನಿವಾರ.
ಶಿವ ಇದು ಕುದುರೆ ಓಡಾಕತ್ತ ಸ್ಪೀಡ್ ಕರೆ, ಮಾತಾಡೋದು ಅದರೊಳಗೆ ನಾಲೆಜ್ ಇಲ್ಲ.
ಓ ಹಾ ಹೌದು ಹೌದು.
ಹೌದಿಲ್ಲ? ಒಟ್ಟ ಓಡಿದ್ರೆ ಗಾಡ ಕೊತ್ತ ಒಟ್ಟ ಹಾಕ ಹಿಡಿಬೇಕು ನೋಡ.
ಹಾ ಹಾ
ಅದು ಗಾಡಿ ಪಟ್ಟ ಕೆಳ್ಳಿ ಬೇಕಾದ್ರೆ ಗಾಟ ಬೀಳ್ಳಿ, ಒಟ್ಟು ಓಡುವ.
ಹೌದು. ಹಂಗ ಓಡ್ದ ಓಡ್ದ ಚೆಂಡಕ್ಕೆ
ಹೌದಿಲ್ಲ? ಓಡಲೇ ಓಡಲೇ. ಹೌದಿಲ್ಲ?
ಹಾ ಹಾ ಹಾ
ಅದಕ್ಕೆ ಇವತ್ತು ನಿಮ್ಮಿಂದ ಆಗಿರ್ತಕ್ಕಂಥದ್ದೆಲ್ಲ ಹಾಳಾಗಿ ಹೋದಾಗ, ಐಕ್ಯಮತ್ಯ ಹೊಂದಿದಾಗ ನಮ್ಮವ್ವನಿಂದ ಆಗ್ಯದ.
ಹಾ ಹಾ ನಮ್ಮ ಅವನಿಂದ ಆಗೈತಿ.
ಹೌದಿಲ್ಲ?
ಹಾ
ಮತ್ತೊಂದು ಮಾತು ಅವರು ಸರಿಜೋಡಿ ಕಲಾವಿದ್ರು ಹೇಳಿದ್ರು.
ಏನಂತ? ಏ ಸುಮ್ಕೊಡ್ರಪ್ಪ ನಿಮ್ದು ಏನ್
ಯಪ್ಪ ಸುಮ್ಮನೆ ಕೊಡ್ರೋ ಕಾಪರ ಕೊಂಡ್ರೋ ಯಪ್ಪ.
ಏನ್ ನಿನಗಲ್ಲ, ಅವರು ಆ ಕಡೆ ಯೂಟ್ಯೂಬ್ ಅವರು ಅವ್ರವ್ರ ಚಾನೆಲ್ ಅವರು ಕರೆಕ್ಟ್ ಬರತ್ತೀನಿ, ಅವ್ರು ನೋಡಕತ್ತಾರ, ನಮ್ಮ ಕಡೆ ಏನಲ್ಲ.
ಯೂಟ್ಯೂಬ್ದವ್ರು ಇಬ್ರು ಜಾಡಕ್ರಿ. ನಾವು ನಾಳೆ ಒಂದ್ ಹಾಕ್, ನಾವೊಂದ್ ಹಾಕ್ತರು, ನೀವೊಂದ್ ಹಾಕಿಕ್ರಿ.
ಏನ್ರಿ ಏ ಇರ್ಲಿ
ಹಾ
ಬಿಡ್ಬೇಕ
ಹಾ
ಇರ್ಲಿ, ಆ ಕಡೆ ಆ ಕಡೆ ನೀವು ಹೋಗ್ಬೇಡ್ರಿ.
ಆ ಕಡೆ ಬಂದ ಐತಲ್ರ.
ಇರ್ತಾನ ಇದನ್ನ ಆ ಕಡೆ ಐತ್ರಿ.
ಹೌದು, ಅದಕ್ಕೆ ಸರಿಜೋಡಿ ಕಲಾವಿದರು
ಹೌದು. ಏನಾಯ್ತು? ಈ ಕಡೆ ಈ ಕಡೆ ಕಾವು ಹಾಕತ್ತಂತ ಫ್ಯಾನ್ ಹಚ್ಚನತ್ತಾರೆ, ಫ್ಯಾನು ಎಲ್ಲಿ ಹೋದ್ರ ಅದು
ಅದು ಆ ಕಡೆ ಈ ಕಡೆ ನಮ್ಗೆ ಈ ಕಡೆ
ಫ್ಯಾನ್ ಚಾಲು ಐತ್ರಿ, ಮತ್ತೆ ಹಂಗ ಹೊಡಿಬೇಕು?
ಆ ಕಡೆ ಇದ್ರ ಫ್ಯಾನ್ ಈ ಕಡೆ ಹಚ್ಚ ಹೇಳ್ರಿ ಕಮಿಟಿ.
ಹೇ
ಬ್ಯಾನ್ ಸರ್, ಬ್ಯಾನ್
ಇರ್ಲಿ, ಇಲ್ಲ ಅವ್ರು ಪಾಪ ಕಮಿಟಿ ಅವ್ರು ಮಾಡ್ಯಾರ, ಅದೇನಿಲ್ಲ. ನೀವು ಹೇಳಿದಾಗ ಅದೆಲ್ಲ ಮನ್ಯಾಗ ಒಂದ್ ಸರಿ ನಮ್ಗೆ ಯಾರು ನೀರು ಕೊಡಂಗಿಲ್ಲ, ಪುಣ್ಯವಂತರು.
ಏನ್ ಸುಭಾಷ್ ವಂದನೆಗಳು.
ಪುಣ್ಯವಂತರ ಸರ್ ನಂಗೂ ಐತಿ ಕರೆ ಒಟ್ಟ ಅಲ್ಲಿ ಬ್ಯಾನ್.
ಕರೆಕ್ಟ್.
ಹಲೋ, ಹೌದಿಲ್ಲ? ಅದಕ್ಕೆ ಈಗ ಹೆಂಗಪ್ಪ ಅಂತ ಕೇಳಿದ್ರೆ ಸರಿಜೋಡಿ ಕಲಾವಿದರು.
ಏನಾಯ್ತು?
ಹೌದಿಲ್ಲ?
ಹೌದು.
ಇವತ್ತು ಅವ್ರು ಏನು ಸೃಷ್ಟಿ ಮಾಡ್ಬೇಕಾದ್ರೂ ಕೂಡ ಇವತ್ತು ಸೃಷ್ಟಿ ಅಂದ್ರೆ ನಾನ.
ಹೌದು.